ಶಿರಸಿಯ ಗಣೇಶ್ ನಗರದ ಒಂದು ಮತ್ತು ಎರಡನೇ ವಾರ್ಡಿನಲ್ಲಿ ಸುಮಾರು ಒಂದು ಪಾಯಿಂಟ್ ಅರವತ್ತೆರಡು ಕೋಟಿ ರೂಪಾಯಿ ನಗರೋತ್ಥಾನ ಅಭಿವೃದ್ಧಿ ಕಾಮಗಾರಿಗಳಿಗೆ ಬುಧವಾರ ಶಾಸಕ ಭೀಮಣ್ಣ ನಾಯ್ಕ ಅವರು ಭೂಮಿ ಪೂಜೆ ನೆರವೇರಿಸಿದರು.
ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಇದೇ ರೀತಿ ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗುತ್ತದೆ. ಸರ್ಕಾರದಿಂದ ಬಿಡುಗಡೆಯಾದ ಅನುದಾನವನ್ನು ಸರಿಯಾಗಿ ಸದ್ಬಳಕೆ ಮಾಡಬೇಕೆಂದು ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಹೇಳಿದರು.
ಈ ರೀತಿಯ ರಸ್ತೆಗಳಿರುವಂಥದ್ದು ಅವೆಲ್ಲವಕ್ಕೂ ಕೂಡ ನಾವು ಆ ಭಾಗದಲ್ಲಿ ಈಗಾಗಲೇ ಹಣವನ್ನು ಕೂಡ ನಾನು ಹಾಕಿದ್ದೀನಿ. ನಾನು ಇವತ್ತು ಹಾಕಿರುವಂಥ ನಗರೋತ್ಥಾನದಲ್ಲಿ ಸುಮಾರು ಇವತ್ತಿನ ಕಾಮಗಾರಿನ ನೂರ ಅರ ಒಂದು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ಕಾಮಗಾರಿಯ ಚಾಲನೆ ಇವತ್ತು ನಾವು ಕೊಟ್ಟಿದ್ದೀವಿ ನಾವು. ಹೀಗೆ ಇವತ್ತು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ನನ್ನ ನನಗೆ ಈಗಾಗಲೇ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥ ಅನುದಾನದಲ್ಲಿ ಐವತ್ತು ಕೋಟಿ ಅನುದಾನದಲ್ಲಿ ಸುಮಾರು ಏಳು ಕೋಟಿ ಹಣವನ್ನು ನಾವು ಬೇರೆ ಬೇರೆ ರಸ್ತೆಗಳು ಕೂಡ ಹಾಕಿದ್ದೀವಿ ನಾವು. ಒಟ್ಟಿನಲ್ಲಿ ನಮ್ಮ ಸಿರ್ಸಿ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮೂವತ್ತೊಂದು ವಾರ್ಡಿನ ಅಭಿವೃದ್ಧಿಯನ್ನು ನಾವೆಲ್ಲರೂ ಸೇರಿ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾನು. ಈಗಾಗಲೇ ಅರವತ್ತೈದು ಕೋಟಿ ಕುಡಿಯೋ ನೀರಿನ ಯೋಜನೆ ಇತ್ತು, ಈಗಾಗಲೇ ಅದು ಕೆಲಸ ಪ್ರಗತಿಯಲ್ಲಿದೆ. ಈಗ ಆದಷ್ಟು ಬೇಗ ಆ ಕಾಮಗಾರಿ ಪೂರ್ಣಗೊಳಿಸೋದ್ರ ಮುಖಾಂತರ ನಮ್ಮ ನಗರದಲ್ಲಿ ಎಲ್ಲೂ ಕೂಡ ನೀರು ಕುಡಿಯೋ ನೀರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಇವತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಆ ನೀರಿನ ಕೊರತೆಯನ್ನು ಕೂಡ ನಿಭಾಯಿಸಿದಂಥ ಕೆಲಸವನ್ನು ನಾವು ಮುಂದಿನ ದಿವಸದಲ್ಲಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರದೀಪ್ ಶೆಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Canara plus news, Sirsi.